ದಮ ದಮ ಬಾಕಡಿ ತೆಗಿದಮ್ಮ, ನುದ್ದಿನ ಕಾಯ್ತಾ ಇದ್ದಾನೆ. ನಾನು ಹೋಗಕ್ಕೆ. ದಮ ದಮ ಬಾಕಡಿ ತೆಗಿದಮ್ಮ. ದಮ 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 ಬಾಗಿಲು ತೆಗಿದಮ್ಮ, ನಾನು ಹೋಯಕ್. ದಮ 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 ಅಮ್ಮ ಅಮ್ಮ ಚಕಡ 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 ಚಕಡ, ಇಲ್ಲಿ ನೋವಾಗಿದ್ದೀನಿ, ಬಾತಿಡ್ ತೆಗಿಯ ಚಕಡ, ನಾನು ಹೋಯಕ್ಕ. ಬಾಗಿಲು ತೆಗಿಯ ಚಕಡ. ಏಯ್, ಏನ ಮಾಡ್ತಾ ಇರೋದು ರೂಮ್ ಹತ್ರ? ನಡೆ ನಡತಾ. ದಮ ದಮ ಬಾಕಡಿ ತೆಗಿಯಮ್ಮ. ಆಕಮ್ಮ ನನ್ನನ್ನು ಹೊಲಕ್ಕಾಕಿ ಬಾಕಾಕಿದ್ಯಾ? ನಾನೇನ್ ಮಾರಿನಮ್ಮ ನಿಂಕ? ತೆಗಿಯಲೇ ತೆಗಿಯಲ್ಲ ಬಾಗ್ಲು. ಊಟ ಕೊಡ್ತೀನಿ, ತಿನ್ಬಿಟ್ಟು ಅಲ್ಲೇ ಮಲ್ಕೊಬೇಕು. ಅವನ್ ಮೋದಿ ಮುಗಿ ಅವ್ರ್ಕುನು. ಏನ್ ನಿಂದು ನಿಮ್ಮ ಅಪ್ಪಂದು ಆರ್ಭಟ ಸಾಧ್ಯವಿಲ್ಲೇ? ಹಾ, ಸಾಧ್ಯವಿಲ್ಲಲ್ಲೇ? ತೆಗಿಯಲ್ಲ ಬಾಗ್ಲು. ಏಯ್, ಬೇಡಕಂದ್ರೆ ಅವಳು ಒಳಗೆ ಇರ್ಲಿ, ನಡಿ ಹೋಗ, ಆಡ್ಕೊ ಹೋಗ. ಸೇವಂತಿ ಅವ್ರ ಮತ್ತೆ ಹೋಗ, ಆಡ್ಕೊ ಹೋಗ, ಹೋಗ ಹೋಗ, ಆಡ್ಕೊ ಹೋಗ. ಅಮ್ಮ ಬಾಗಿಲು ತೆಗಿಯಮ್ಮ, ಅಮ್ಮ ಬಾಗಿಲು ತೆಗಿಯ. ಚಕಡ ಹೋಗಿ ತಾತನ್ ಕೈ ಹೇಳ್ತೀಯಾ? ತಾತನ್ ಕೂಡ ನುದ್ದುಡನ್ ಕೈ ಹೇಳು, ಬಾಕಾಗ್ಬಿಟ್ಟವಳೆ ಅಜ್ಜಿ ಚಿಚ್ಚಿನ ಅಂತ ಹೇಳ್ತೀಯಾ? ಓ ಸರಿ ಹೋಗು. ನಾನು ನುದ್ದುಡನ್ ಜೊತೆಗೆ ಹೋಯಕ್ಕ ಎಲ್ಲಾಡ್ಕ ಹೇಳಕ್ಕ ನಾನು ನರಿಯಾಗಿದ್ದೀನಿ ಇವಾಗ. ಲಪ್ಪ, ನಾನು ಬಂದು ಕಡ್ಕ ಹೋಗಲ್ಲಪ್ಪ. ಅಂಬುಜಿ ಬಾಕಾಗ್ಬಿಟ್ಟವಳು ನನ್ನ ಒಳಕಾಕೆ. ನುದ್ದುಡ ತೀವ ಗಡ್ಚಿಚ್ಚಿ ನನ್ ಕಾಕ ಹೋಗು. ಬೀಳ್ತವೆ ಸರಸ್ವತಿ, ಬಾಯಿ ಮುಚ್ಕೊಂಡು ಮಲ್ಕೊಂಡು ಸರಿ ಬೀಳ್ತಾವ ನಿನ್ ಕೇಟುಗಳು.
ಸರಸ್ವತಕ್ಕನ್ ಬರ್ತೀನಿ ಅಂತಂದ್ಲ, ಅದಕ್ಕೆ ಇಷ್ಟೊತ್ತಾಗೋಯ್ತು. ಹಾಂ.
ರುದ್ರ.
ಏನಮ್ಮ?
ಅಲ್ಲ, ಕಾರ್ಡ್ಗಳಂತೂ ಓಡಿಸಿಲ್ಲ. ಹೋಗಿ ನೀನು ಸರಸ್ವತಿ, ನಮಗ್ ಬೇಕಾದವ್ರ ಹೇಳ್ಬಿಟ್ಟು ಬರ್ರಪ್ಪ ಅಂದ್ರೆ ಇನ್ನೂ ಇಲ್ಲೇ ಇದೆಯಾ ನೀನು? ಹೋಗಿಲ್ಲ?
ಅಮ್ಮ, ಸರಸ್ವತಕ್ಕನ್ ಬರ್ತೀನಿ ರೆಡಿ ಆಗ್ಬಿಟ್ಟು ಅಂತ ಹೋದ್ಲು, ಬರೋ ಇಲ್ಲ. ಅದಕ್ಕೆ ಸರಸ್ವತಕ್ಕನ್ ದಾರಿನೇ ಕಾಯ್ತಾ ಇದ್ದೀನಿ.
ಹೌದಾ? ಯಾಕ ಬರೋಣಲ್ಲ ಇಷ್ಟೊತ್ತ?
ಅದೇ ನಾನು ದಾರಿ ಕಾಯ್ತಾ ಇದ್ದೀನಮ್ಮ, ಬರಿಲ್ಲ.
ರುದ್ರ, ನೀನೇನೋ ಒಂದು ಮಾತು ಕೇಳಲೇನಪ್ಪ?
ಕೇಳಮ್ಮ.
ಅಲ್ಲ, ಸುನೀತಾ ಹಿಂಗೆಲ್ಲ ಮಾಡ್ಬಿಟ್ಲು ಅಂತ ನಿನ್ಕ ಮನ್ಸಿಗೆ ಬೇಜಾರಾಗೋದಲ್ಲ? ನಮ್ಮ ಮುಂದೆ ಎಲ್ಲ ಇಷ್ಟು ನಾಟಕ ಆಡ್ತಾ ಇದೆಯಲ್ಲ ನೀನು, ನಂಗೇನೋ ಮನ್ಸಿಗೆ ಬೇಜಾರಾಗಿಲ್ಲ ಅಂತ ನಾವು ನೋವು ತಿಂತೀರಿ ಅಂತ ನೀನು ನಮ್ಮ ಮುಂದೆ ನಾಟಕ ಆಡ್ತಾ ಇರ್ತಾನೆ.
ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ನಾನು ಯಾವಾಗ ಹೇಳಿದ್ನಿ? ಹಾಂ, ನಾನು ಏನಾನ ಈ ನಡುವೆ ಸುನೀತಾ ಸುದ್ದಿ ಎತ್ತಿದ್ದೀನಾ? ಎತ್ತಿದ್ದೀನೇನಮ್ಮ?
ಇಲ್ಲಪ್ಪ, ನಂಗೇನೋ ಅನುಮಾನ ನಿನ್ ಮೇಲೆ, ನೀನು ಮನ್ಸಾಗೆ ಕೊರಿತಾ ಇದೀಯಾ ಅಂತ.
ಹಂಗೇನಿಲ್ಲಮ್ಮ, ನೀನು ಹಂಗೇನು ಅನ್ಕೊಂಬೇಡ, ಹಂಗೇನಿಲ್ಲ. ನೀನು ಇನ್ನೊಂದ್ಸರಿ ಸುನೀತಾ ಸುದ್ದಿ ಮಾತಾಡಬೇಡಮ್ಮ. ನಾನು ಎಲ್ಲ ಮರ್ತ್ಬಿಟ್ಟು ಖುಷಿಯಾಗಿರೋಣ ಅಂತಂದರೆ ಯಾವಾಗಲೂ ಬಂದು ನೀನೇ ಜ್ಞಾಪಿಸ್ತಾ ಇರ್ತೀಯಲ್ಲಮ್ಮ, ಯಾಕಮ್ಮ?
ಹಾಂ ಹೌದಾ, ಸರಪ್ಪ. ಮನೆ ಆ ಪೊಲೀಸು ಸಿಂಚನಮ್ಮನ ಅವ್ರ ಮನೆಗೆ ಕರ್ಕೊಂಡೋಗಿದ್ದಲ್ಲ, ಅವ್ರ ಮನೆಗೆ ಯಾರ್ಯಾರು ಅವರಪ್ಪ?
ಅವ್ರ ಮನೆಗ ಅವ್ರ ಅಮ್ಮನೂ ಅವ್ರ ಅಣ್ಣು ಸಿಂಚನಾ ಮೇಡಮ್ ಅಷ್ಟೇ ಇರೋದಮ್ಮ.
ಪರವಾಗಿಲ್ಲ ಅವ್ರ ಅಮ್ಮನಾಗನ?
ಅಯ್ಯೋ, ಅವ್ರ ಅಮ್ಮನ ಬೋಲೆ ಬಜಾರಿ ಅಮ್ಮ, ಬೋಲೆ ಬಜಾರಿ. ನಾನು ನೋಡ್ಬಿಟ್ಟು ಕೆಲಸದೋನು ಅಂತೇಳಲ್ಲಮ್ಮ. ಅವ್ರ ಮನೆಯೆಲ್ಲ ಒಳ್ಳೆ ಚೆನ್ನಾಗದಮ್ಮ, ಚೆನ್ನಾಗಿ ಕಟ್ಟವ್ರ ಮನೆ. ಅವರು ಪೇಟೆಗಂತ ಓದಿದ್ದು, ಇವಾಗಿರೋ ಸಂಸಾರ ಇಲ್ಲೇ ಹಳ್ಳಿನಾಗ. ಸಿಂಚನಾ ಮೇಡಮು ಅಲ್ಲೇ ಕೆಲಸ ಮಾಡೋದಂತೆ ಪೇಟೆಗ, ಚೆನ್ನಾಗವ್ರಮ್ಮ.
ಸಿಂಚನ ನಾನು ನೋಡ್ತಾ ಇದ್ರೆ ಅಯ್ಯೋ ಈ ಹುಡುಗಿ ನಮ್ಮ ಮನೆ ಸೊಸೆ ಹಾಕುಡ್ದ ಅಂತ ಅನಿಸ್ತೈತಪ್ಪ ನಂಕ.
ಏ ಹೋಗಮ್ಮ ನೀನು.
ಲೇ ಲೇ ಕಳ್ಳ, ಹೇಯ್ ಏನ ಹೋಗಮ್ಮ ಅಂತ ಇದೀಯ ನನ್ನನ್ನ? ಏನ್ ಸಮಾಚಾರ? ಹಾ
ಅವ್ರು ನೋಡಿದ್ರೆ ಪೊಲೀಸ್ ಓದಿರೋರು, ಅವ್ರ ಅಮ್ಮ ನೋಡಿದ್ರೆ ಸಿಡಿ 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 ಅಂತ ಇರ್ತಾಳೆ. ಹಾಂ, ನಾನು ಓದ್ಕೊಂಡಿರೋದು 7ನೇ ಕ್ಲಾಸು 8ನೇ ಕ್ಲಾಸು. ನಾನೇನು ಮದುವೆ ಆತಾಳೇನಮ್ಮ ಅವ್ರಿಗೆ?
ಲೇ, ಆ ಹುಡುಗಿ ನೋಡಿದ್ರೆ ಹಂಗನ್ಸೋದೇ ಇಲ್ಲ, ಏನು ಒಂಚೂರು ಜಂಬ ಇಲ್ಲ, ದ್ವಾಣೆ ಇಲ್ಲ. ಆ ಎಲ್ಲಾರ ಜೊತೆಗೂ ಹೊಂದ್ಕೊಂಡು ಹೆಂಗ್ ಮಾತಾಡ್ತಾಳೆ ನೋಡು. ಅಲ್ಲ, ತುಳಸಿ ಗಿಡ ಎಲ್ಲೂ ಸಿಗ್ತಾ ಇರಲಿಲ್ಲ, ನಮ್ಮನೆ ಹತ್ರಕ್ಕೆ ಬಂದವಳೆ ತುಳಸಿ ಗಿಡ ಬೇಕು ಅಂತ. ಏನೋ ಅದಪ್ಪ, ಏನೋ ಅದ, ನಂಗೇನೋ ಅನುಮಾನನೇ.
ಹಂಗಂತೀಯಾ?
ಏನೋ ಅವ್ರಿರೋ ತೋಟದಾಗ ಅಂತೀಯ, ತೋಟದಾಗ ಏನ್ ತುಳಸಿ ಗಿಡ ಸಿಕ್ಕಲ್ಲ, ನಮ್ಮನೆ ಹತ್ರಕ್ಕೆ ಬರ್ಬೇಕಾ? ಹಾ
ಬೆಳಗ್ಗೆನ ಹೋಗ್ಬಿಟ್ಟು ಹಿಂಗೆ ನಮ್ಮ ಶಿವಂದು ಮದುವೆ ಐತೆ ಬಾ ಅಂತ ಹೇಳೋಣ ಅಂತ ಅನ್ಕೊಂಡ್ರೆ ಇಷ್ಟೊತ್ತಿಗೆ ಡ್ಯೂಟಿಗೆ ಹೋಗಲ್ಲ, 9 ಗಂಟೆ ಮೇಲೆ ಹೋಗೋದು ಡ್ಯೂಟಿಕ. ಎಲ್ಲ ಸರಸ್ವತಕ್ಕನೆ ಬರಿಲ್ಲಲ್ಲ, ಇಷ್ಟೊತ್ತಾಗೋಯ್ತು.
ಓ, ಇವಾಗ ಸಿಂಚನನು ಕರಿತೀಯೇನ್ ಮದ್ವೆಕ?
ಸಿಂಚನ ಬರ್ತಿದ್ರೆ ಹೆಂಗಮ್ಮ ಮದ್ವೆಕ?
ಹಾ, ಬಲ್ ಕಿಲಾಡಿ ನನ್ ಮಗನ್ ನೀನು.
ಮಾ ಸುಮ್ಮನೆ ಇರಮ್ಮ ನೀನು. ಲೇ ಶೇಖರ, ಸರಸ್ವತಕ್ ನಿಲ್ಲರ ಯಾಕ? ಯಾಕಂತೆ ಬಾಗ್ಲಾಕಿರೋದು? ಯಾಕಿಲ್ಲ, ಪೇಟೆಗೆ ಹೋಗೋನೆ, ಅದೇನೋ ಬಾಳೆಹಣ್ಣುಗಳು ಅದು ಇದು ಹಾಕೊಂಬರಕ್ಕ. ಏನು ಮಾಡೋದು ಇವಾಗ? ಅಮ್ಮ ಏನು ಮಾಡೋದು ಇವಾಗ? ಹಾಂ, ಹೋಗ್ಲಾ ನಾನು?
ಅಯ್ಯೋ ಬೇಡ ಕಂದಿರಪ್ಪ, ಅವ್ರ ಬಾಯ್ ಕೊಟ್ಟು ಗೆಲ್ಲಕತ್ತದ? ಹಾ, ಬಾಯ್ ಕೊಟ್ಟು ಗೆಲ್ಲಕತ್ತದ? ಅವ್ರ್ ಸರಿ ಇಲ್ಲ ಏನಿಲ್ಲ, ಏನು ಕೋತಿಯಾ?
ನೀನು ದೊಡ್ಡಮ್ಮನವ್ರನ್ನ ಹೋಗಿ ಕೂಗಮ್ಮ ಅಂತಂದ್ರು ಕೂಗಿಲ್ಲ. ಹಾಂ, ಆಗಲಿ ನಾನೇ ಹೋಗಿ ಬರ್ತೀನಿ ರಮ್ಮ, ದೊಡ್ಡಮ್ಮನವ್ರು ನನಗೆ ಕೂಗ್ಬಿಟ್ಟು ಸರಸ್ವತಕ್ಕನ ಕರ್ಕೊಂಬರ್ತೀನಿ.
ಏನೋ ಅಂತಾಳೇನೋ ಅಂತ ನಂಗೆ ದಿಗ್ಲು. ಹ್ಞೂ ಸರಿ, ಆಗಿದ್ದಾಗ್ಲೇ ಹೋಗಿ ಹೇಳ್ಬಿಟ್ಟು ಬರ್ರಿ ಅಂತ ಅನ್ಬಿಟ್ಟು ಸರಸ್ವತಿನ ಕರ್ಕೊಂಬ ಹೋಗು. ಆ ಸಿಂಚು ಮನೆಗ ಇನ್ನೂ ಒಂದು ಐದಾರು ಜನ ಮನೆಗೆ ಹೋಗಿ ಕೂಗುದ್ ಬರ್ರಿ, ಹೋಗಿ ಇಬ್ರು ಹೋಗಿ. ನಂಗೂ ಮನೆ ಕೆಲ್ಸ ಅದಪ್ಪ, ಯಾರನ್ನ ಹೆಂಗ್ಸ್ರು ಒಬ್ರು ಹೋಗ್ಬೇಕು, ಹೋಗು. ಅಮ್ಮ ಏನಂದ್ರೆ ಏನು ಮಾತಾಡ್ಬೇಡಪ್ಪ. ಬಿರಿ ನಾ ಹೋಗಿ ನೀನು ಸರಸ್ವತಿ ಹೇಳ್ಬಿಟ್ಟು ಬಂದ ಸಪ್ರಕಂಗೆ ರೆಡಿ ಮಾಡ್ರಪ್ಪ.
ಹ್ಞೂ ಸರಮ್ಮ, ಹೋಗಿ ಬರ್ತೀನಿ. ನಡಿಯ ಶೇಖರ, ಹೋಗೋಣ.
ಚಿಚ್ಚಿ ಅಳ್ತಾಳ್ ಮಮ್ಮ ಪಾಪ.
ದೊಡಮ್ಮ, ದೊಡಮ್ಮ.
ಲೈ, ಯಾಕ ಶೇಖರ, ಯಾಕ? ಅವಳು ಎತ್ತು ಬರಲ್ವಾ? ಎತ್ತು ಬರಲ್ಲ ಅವಳು. ಹೋಗ್ ನೀನು ಆ ಸೇವಂತಿ ಜೊತೆಗೆ ಆಟ ಆಡ್ಕೋಗೋ.
ದೊಡಮ್ಮ, ಸರಸ್ವತಕ್ಕನ ಕಳ್ಸ್ಕೊಡು ದೊಡಮ್ಮ. ನಮ್ಮ ಅಮ್ಮನ ಕೆಲಸ ಜಾಸ್ತಿ ಇದೆ. ಯಾವ ಒಂದು ಐದಾರು ಜನ ಕೂಗ್ಬೇಕು, ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕು ದೊಡಮ್ಮ. ಕಳ್ಸ್ಕೊಡು ದೊಡಮ್ಮ ಸರಸ್ವತಕ್ಕನ್ನ. ಆಮ್ಯಾಕ ಹಂಗೆ ಶಿವನ್ಕ ಮದುವೆ ದೊಡಮ್ಮ, ಬರಬೇಕು ಎಲ್ಲರೂ. ನಮ್ಮ ಅಮ್ಮನ ಸಾಯಂಕಾಲ ಬರ್ತಾಳಂತೆ ಕೂಗಕ್ಕ. ಇವಾಗ ನಾನು ಬನ್ನಿ, ಕೂಗು ದೊಡಮ್ಮ ಸರಸ್ವತಕ್ಕನ್ನ.
ಯಾರ ನಿನ್ ದೊಡಮ್ಮನ? ಯಾರು ನಿನ್ ದೊಡಮ್ಮನ? ಯಾರನ್ನ ಕೂಗ್ತಾ ಇರೋದು ನಿನ್ ದೊಡಮ್ಮ ಅಂತ? ಹಾ, ಅದೆಷ್ಟು ಧೈರ್ಯ ಇದ್ರೆ ನೀನು ನನ್ನ ಮನೆ ಬಾಗಿಲಿಗೆ ಬಂದಿದ್ಯಾ? ನನ್ನ ಮನೆ ಬಾಗಿಲಿಗೆ ಬಾ ಅಂತ ನಿನ್ನ ಯಾರ ಕೂಗಿದ್ದು? ಯಾರು ಕೂಗಿದ್ ನಿನ್ನ? ಏ ಮಾನ ಮರ್ಯಾದೆ ಬಿಟ್ಟೋನೆ, ಮಾನ ಮರ್ಯಾದೆ ಅದೇನಾ ನಿಮ್ಕ? ನಿಮ್ಕ ನಿಮ್ಮ ಅಮ್ಮನ್ಕ? ಏನಕ್ಕ ಬಂದಿರೋದು ನಮ್ಮನೆ ಬಾಗಿಲ್ಕ? ನಮ್ಮನೆ ಜನಗಳು ಇಲ್ಲ ಅಂತಂದ್ರೆ ನಿಮ್ಕ ಒತ್ತೆ ಕಳಿಯಲ್ಲ, ಒತ್ತೆ ಕಳಿಯಲ್ಲ ನಿಮ್ಕ. ಬೇಕು ನಮ್ಮನೆ ಜನಗಳು ನಿಮ್ಕ. ಬಿಟ್ಬಿಟ್ಟಿದ್ದೀನಲ್ಲ ಅವನ್ ಯಾವನ್ನ, ನನ್ನ ಗಂಡನ್ನ. 24 ಗಂಟೆ ನಿಮ್ಮನೆಗೆ ಬಿದ್ದಿರ್ತಾನೆ. ಇನ್ನ ಬೇಕಾ ನಮ್ಮನೆ ಜನ? ಯಾಕೆ ಎಲ್ಲಾರು ಬಂದ್ಬಿಡ್ತೀರಿ ನೋಡು. ನಿಮ್ಮ ಮನೆಗೆ ಕೂಲಿ ಕೆಲಸ ಮಾಡ್ಕೊಂಡು ಇದ್ದೋಗ್ಬಿಡ್ತೀರಿ. ನಮ್ಗೇನ್ ಗೊತ್ತಿಲ್ಲಲ್ಲ, ನೀವೆಲ್ಲ ಎಲ್ಲಕ್ಕೂ ಬದುಕಿರೋದು. ಯಾರನ್ನ ಬದುಕೋರೋ ಇಲ್ಲ ಎಲ್ಲದಕ್ಕೂ. ಮಾನ ಮರ್ಯಾದೆ ಇಲ್ದೋನೆ. ಏನಕ್ಕ ಬಂದೆ? ನಮ್ಕ ನಿಮ್ಕ ಏನ ಸಂಬಂಧ? ನನ್ನ ಮಗಳನ್ನಾಕ ನಿಮ್ಮನೆಗೆ ಕಳಿಸ್ಬೇಕು? ಹಾ, ಯಾವ ಮಕ ಇಟ್ಕೊಂಡು ಬಂದ ನಮ್ಮನೆಕ?
ಲೇ, ಯಾರೇ ಅದು?
ಯಾವ ನನ್ನ ಗಂಡನ್ ಬಿಟ್ಟ ಬಿಟ್ಬಿಟ್ಟಿದ್ದೀನಿ ನಿಮ್ಮ ಮನೆಕ. ಇನ್ನ ನಾವೆಲ್ಲ ಬರ್ಬೇಕಾ? ನನ್ನ ಮಗಳು ಬರ್ಬೇಕಾ ನಿಮ್ಮ ಮನೆಗೆ ಚಾಕ್ರಿ ಮಾಡಕ್ಕ ನಿಮ್ಗೆಲ್ಲನೂ? ಹಾ, ಕೂಗಕ್ ಬಂದವನ್ ತಡಿ ಕೂಗಕ್ಕ. ನಿಮ್ಕ ನಮ್ಕ ಏನ ಸಂಬಂಧ? ನೀವ್ಯಾರೋ ನಾವ್ಯಾರೋ? ಏನಕ್ಕ ನಮ್ಮನೆ ಬಾಗಿಲಿಗೆ ಬಂದಿದ್ಯಾ? ಫಸ್ಟ್ ಇಲ್ಲಿಂದ ನಡಿಯಾ, ನಡಿ ಇಲ್ಲಿಂದ. ಒಂದು ಗಳಿಗೆ ನಮ್ಮ ಮನೆಗೆ ನಿಂತ್ಕೊಂಬೇಡ ನೀನು. ಅದೆಷ್ಟು ಧೈರ್ಯ ಇದ್ರೆ ನೀನ್ ನಮ್ಮನೆ ಬಾಗಿಲಿಗೆ ಬಂದಿದ್ಯಾ?
ಯಾಕೆ ದೊಡಮ್ಮ ನಾವಂದ್ರೆ ನಿಂಗೆ ಇಷ್ಟೊಂದು ದ್ವೇಷ? ಯಾವತ್ತನಾಗ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ರಾ ದೊಡಮ್ಮ? ಒಂದು ಲೋಟ ನೀರು ಕೊಡು, ಊಟ ಇಕ್ಕು ಅಂತ, ಇಲ್ಲ ನಿಮ್ಮ ಆಸ್ತಿ ಒಳಗೆ ಪಾಲ್ ಕೇಳ್ಕೊಂಡ್ ಬಂದಿದ್ರಾ? ನಮ್ಮ ಪಾಡಕ್ಕೆ ನಾವು ಬದುಕ್ತಾ ಇದ್ರಲ್ಲ, ನಿಮ್ಮ ಸುದ್ದಿಗೇನ ಬರ್ತೀರಾ ನಾವು?
ನಾವ್ಯಾಕೋ ನಿಂಗೆ ಪಾಲ್ ಕೊಡ್ಬೇಕು? ನಾವ್ಯಾಕೆ ನಿನ್ಗೆ ಪಾಲ್ ಕೊಡ್ಬೇಕು? ನಮ್ಗೇನ್ ಗಾಚಾರನ ಪಾಲ್ ಕೊಡಕ್ಕ? ನಮ್ಗೂ ಇಬ್ರು ಮಕ್ಳವ್ರೆ, ಅವ್ರಿಗೆ ಬೇಕು. ನಿಂಗೂ ನಮಗೂ ಏನ್ ಸಂಬಂಧ ಪಾಲ್ ಕೊಡಕ್ಕ ನಿಂಕ? ಯಾವ ಊರ್ನವ್ರು ನೀವು? ಎತ್ನವ್ರು ನೀವು? ಹಾ, ನನ್ನ ಗಂಡಿಂದ ಓಡ್ ಬಂದಿರೋದು ನಿಮ್ಮ ಅಮ್ಮನು. ನಿಮಗ್ ಪಾಲ್ ಬೇಕಾ? ಯಾವ್ದಾ ಪಾಲು? ಹಾ, ನಡಿಯ ಇಲ್ಲಿಂದ. ನನ್ನ ಮನೆಗೆ ಒಂದು ಗಳಿಗೆ ನಿಂತ್ಕೊಂಡ್ಬಿಡ್ ನೀನು. ಬರ್ಕುಡ್ದು ನನ್ನ ಮನೆಗೆ ಯಾರುನು.
ಏ ರುದ್ರ, ಸರಸ್ವತಿನ ಕರ್ಕಂಡೇನಾ? ಅಲ್ಲ, ಸರಸ್ವತಮ್ಮನ ಕರ್ಕೊಂಡು ಬಿರಿನ್ ಬಾರ ಅಂತ ಹೇಳಿದ್ಲಂತಲ್ಲ ನಿಮ್ಮ ಅಮ್ಮನ. ಏನ ಮಾಡ್ತಾ ಇದೆಯಾ ಇಲ್ಲಿ? ಎಲ್ಲ ಸರಸ್ವತಿ ಒಳಕಾಕ್ ಬೀಗ ಹಾಕೊಳ್ಳೆ ಯಾಕೆ? ಮುಂದುವರಿಯುವುದು.